ಅತಿ ಒತ್ತಡದ ಬದುಕಿನಿಂದ ಹೆಣ್ಣು ಮಕ್ಕಳು ಗರ್ಭವತಿಯರಾಗುವುದರಲ್ಲಿ ಸ್ವಲ್ಪ ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಅಂದರೆ ಏನು ತಪ್ಪಿಲ್ಲ. ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಮುತ್ತೈದೆಯ ಐದು ಮುತ್ತುಗಳಲ್ಲಿ ಒಂದು ಕಾಲುಂಗುರ. ಈ ಕಾಲುಂಗುರವನ್ನು ಯಾಕೆ ಹಾಕಬೇಕು, ಇದರಿಂದ ಏನು ಲಾಭ, ಯಾಕೆ ಮದುವೆಯ ನಂತರವೇ ಇದನ್ನು ಹಾಕಬೇಕು, ಮೊದಲೇ ಯಾಕೆ ಇದನ್ನು ಬಳಸೋದಿಲ್ಲ? ಹೆಣ್ಣಿಗೆ ಮದುವೆ ಆಗುವುದು ಆಗಿದೆ ಅನ್ನೋದರ ಸೂಚನೆಯ ಇದು. ಹಾಗಾದರೆ ಗಂಡಸರಿಗೂ ಇದನ್ನು ಹಾಕಬೇಕಿತ್ತಲ್ವಾ? ಅದು ಸಹ ಹೆಬ್ಬೆರಳಿನ ಪಕ್ಕದ ಬೆರಳಿಗೆ ಯಾಕೆ ಹಾಕಬೇಕು? ಬೇರೆ ಬೆರಳುಗಳಿಗೆ ಹಾಕ್ಬೋದಿತ್ತಲ್ವಾ? ಬೆಳ್ಳಿಯದೇ ಯಾಕೆ ಹಾಕಬೇಕು? ಬಂಗಾರದ್ದೇನಾದರೂ ಹಾಕ್ಬೋದಿತ್ತಲ್ವ? ಈ ರೀತಿಯ ಪ್ರಶ್ನೆಗಳು ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಕಾಡ್ತಾ ಇರ್ತವೆ. ಈ ದಿನ ಈ ಬೆಳ್ಳಿ ಕಾಲುಂಗುರದ ಮಹತ್ವ ಏನು, ಅದು ಹಾಕಿದರೆ ಏನು ಲಾಭ, ವೈಜ್ಞಾನಿಕವಾಗಿ ಇದರ ಅರ್ಥ ಏನು, ಯಾವ ಥರದ ಸುರಕ್ಷತೆಯನ್ನು ಹೆಣ್ಣಿಗೆ ಒದಗಿಸುತ್ತೆ ಇದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಬೆಳ್ಳಿ ಕಾಲುಂಗುರ ಶ್ರೀಮತಿಗೆ ಸುಂದರ. ಕಾಯ ವಾಚ ಮನಸ ನಾತಿಚರಾಮಿ ಎಂದು ಮಾಂಗಲ್ಯ ಧಾರಣೆ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಹೇಳಿ ತೊಡಸಿಕೊಳ್ತಕ್ಕಂತಹ ಈ ಕಾಲುಂಗುರಕ್ಕೆ ವಿಶೇಷವಾದಂತಹ ಒಂದು ಮಹತ್ವ ಇದೆ. ವೈಜ್ಞಾನಿಕವಾಗಿಯೂ ಎರಡನೆಯ ಬೆರಳು, ಹೆಬ್ಬೆರಳಿನ ಪಕ್ಕದ ಎರಡನೆಯ ಬೆರಳು ನೇರವಾಗಿ ಗರ್ಭಕೋಶಕ್ಕೆ ಸಂಬಂಧವನ್ನು ಹೊಂದಿರುತ್ತದೆ. ಮದುವೆಯ ನಂತರ ಗರ್ಭಾಶಯದ ಚಟುವಟಿಕೆಗಳು ಹೆಚ್ಚಾಗುವುದರಿಂದ ಅಧಿಕ ಒತ್ತಡ ಉಂಟಾಗಿ ಹೆಚ್ಚು ಉಷ್ಣತೆ ಉಂಟಾಗುತ್ತದೆ. ಈ ಹೆಚ್ಚು ಉಷ್ಣತೆಯನ್ನು ತೊಡೆಯುವುದಕ್ಕೋಸ್ಕರವಾಗಿ ಬೆಳ್ಳಿಯ ಕಾಲುಂಗುರವನ್ನು ಹೆಬ್ಬೆರಳು ಹೆಬ್ಬೆರಳಿನ ಪಕ್ಕದ ಬೆರಳಿಗೆ ಹಾಕ್ತಾರೆ. ವಿವಾಹದ ನಂತರ ಯುವತಿಯ ಗರ್ಭಾಶಯಗಳಲ್ಲಿ ಪ್ರತಿ ಹೆಜ್ಜೆಯಲ್ಲಿಯೂ ಒತ್ತ ಒತ್ತಡ ಏರ್ಪಡ್ತಾ ಇರುತ್ತೆ. ಗರ್ಭಾಶಯದಲ್ಲಿ ಸಂಚಲನ ಉಂಟಾಗ್ತಾ ಇರುತ್ತೆ. ರಕ್ತ ಸಂಚಾರ ಸರಿಯಾಗಿ ಉಂಟಾಗಿ ಗರ್ಭಾವಸ್ಥೆಯನ್ನು ಹೊಂದಲಿಕ್ಕೆ ಹಾಗೂ ಗರ್ಭಾವಸ್ಥೆ ಧರಿಸಿದ ನಂತರದಲ್ಲಿ ಸುಖ ಪ್ರಸವಕ್ಕೆ ಎಲ್ಲದಕ್ಕೂ ಸಹ ಗರ್ಭಾಶಯವು ಅಣಿಯಾಗಲು ಅನುಕೂಲವಾಗುವ ಹಾಗೆ ಈ ಬೆಳ್ಳಿಯ ಕಾಲುಂಗುರವನ್ನು ತೊಡಿಸಲಾಗುತ್ತಿತ್ತು. ಬೆಳ್ಳಿಯು ಉಷ್ಣತೆಯನ್ನು ಹಿಡಿದಿಟ್ಟುಕೊಂಡು ಸಮತೋಲನವನ್ನು ಕಾಯ್ದುಕೊಳ್ಳುವ ಗುಣವನ್ನು ಹೊಂದಿದೆ. ಆದುದರಿಂದ ಬೆಳ್ಳಿಯ ಕಾಲುಂಗುರವನ್ನು ಮಾತ್ರ ಧರಿಸಲಾಗುತ್ತದೆ. ಪ್ರತಿ ತಿಂಗಳು ಉಂಟಾಗುವ ಮುಟ್ಟು ಇತ್ಯಾದಿ ಸಂದರ್ಭಗಳಲ್ಲಿ ಹೆಣ್ಣಿನ ದೇಹದಲ್ಲಿ ಉಂಟಾಗುವ ಉಷ್ಣತೆಯ ಏರುಪೇರಿನಿಂದ ಅವಳ ಆರೋಗ್ಯದ ಮೇಲೆ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕೋಸ್ಕರವಾಗಿ ಎರಡನೆಯ ಬೆರಳಿಗೆ ಬೆಳ್ಳಿಯ ಕಾಲುಂಗುರವನ್ನು ತೊಡಿಸಲಾಗುತ್ತಿತ್ತು. ಮದುವೆಯ ದ್ಯೋತಕವಾಗಿ ಇದನ್ನು ಬಳಸಲಾಗುತ್ತಿರಲಿಲ್ಲ. ಹಾಗೇನಾದರೂ ಮದುವೆಯ ದ್ಯೋತಕವಾಗಿ ಬಳಸಬೇಕು ಅಂತ ಇದ್ದರೆ ಗಂಡಸಿಗೂ ಸಹ ಇದನ್ನು ಬಳಸಬೇಕಿತ್ತಲ್ವಾ?
ಇಂದು ಹೆಚ್ಚಿನ ಮಹಿಳೆಯರು ವಿವಾಹದ ನಂತರ ಕಾಲುಂಗುರಗಳನ್ನು ಧರಿಸುವುದೇ ಇಲ್ಲ. ಇದರಿಂದ ದೇಹದ ಉಷ್ಣತೆಯ ಸಮತೋಲನ ಕಾಯ್ದುಕೊಳ್ಳಲಾಗದೆ ಗರ್ಭಾಶಯದಲ್ಲಿ ಗರ್ಭಪಾತಗಳಾಗುವುದು, ಗರ್ಭ ನಿಲ್ಲದೇ ಇರತಕ್ಕಂಥದ್ದು ನಡೆಯುತ್ತಲೇ ಇರುತ್ತದೆ. ಪೂರ್ವಿಕರು ಹೇಳಿರುವಂತಹ ಯಾವ ಪದ್ಧತಿಯೇ ಆಗಲಿ ವೈಜ್ಞಾನಿಕವಾಗಿಯೂ ಅದು ಆರೋಗ್ಯಕರವಾಗಿದೆ, ಆರೋಗ್ಯಕರವಾಗಿರುತ್ತದೆ ಎಂಬುವುದು ಸಾಕಷ್ಟು ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಕಾಲುಂಗುರವನ್ನು ಹಾಕಿಕೊಳ್ಳುವವರು ಒಂದು ಸುತ್ತು, ಎರಡು ಸುತ್ತು, ಆರು ಸುತ್ತು, ಮೂರು ಸುತ್ತು ಈ ರೀತಿಯಲ್ಲಿ ವಿವಿಧ ಸುತ್ತುಗಳುಳ್ಳ ಕಾಲುಂಗುರಗಳನ್ನು ಧರಿಸೋದನ್ನು ನಾವು ನೋಡ್ತೀವಿ. ಆದರೆ ನಿಜವಾಗಿಯೂ ಧರಿಸಬೇಕಾದದ್ದು ಐದು ಸುತ್ತುಗಳನ್ನುಳ್ಳ ಕಾಲುಂಗುರ ಮಾತ್ರ. ಏಕೆಂದರೆ ಪಂಚಭೂತಗಳಿಂದಲೂ ಸಹ ಆಶೀರ್ವಾದ ಹಾಗೂ ರಕ್ಷಣೆಯನ್ನು ಪಡೆಯಲಿಕ್ಕೋಸ್ಕರವಾಗಿ ಐದು ಸುತ್ತುಗಳುಳ್ಳ ಕಾಲುಂಗುರವನ್ನು ಮಾತ್ರ ಗೃಹಿಣಿಯರು ಧರಿಸಬೇಕು. ಕೆಲವರು ತಮ್ಮ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ಳಲಿಕ್ಕಾಗಿ ಚಿನ್ನದ ಕಾಲುಂಗುರವನ್ನು ಧರಿಸುತ್ತಾರೆ, ಇದು ಶುದ್ಧ ನಿಷಿದ್ಧ. ಕೆಲವರು ಪಂಚಲೋಹದ ಕಾಲುಂಗುರಗಳನ್ನು ಧರಿಸುತ್ತಾರೆ, ಇದು ಸಹ ತುಂಬ ನಿಷಿದ್ಧ. ಕೇವಲ ಬೆಳ್ಳಿಯಿಂದ, ಶುದ್ಧವಾದ ಬೆಳ್ಳಿಯಿಂದ ತಯಾರಿಸಿದ ಕಾಲುಂಗುರಗಳನ್ನು ಮಾತ್ರ ಧರಿಸಿದರೆ ಹೆಣ್ಣಿಗೆ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದಾಗುತ್ತದೆ. ಮದುವೆಯ ನಂತರದಲ್ಲಿ ಗರ್ಭಾಶಯದಲ್ಲಿ ಉಂಟಾಗುವ ಎಲ್ಲ ತೊಂದರೆಗಳನ್ನು ನಿವಾರಿಸಲು, ಸಕಾಲದಲ್ಲಿ ಗರ್ಭವತಿಯಾಗಿ ಅದರಲ್ಲಿ ಭ್ರೂಣವು ಅತ್ಯಂತ ಆರೋಗ್ಯವಂತವಾಗಿ ಬೆಳೆಯಲು, ನಂತರದಲ್ಲಿ ಸುಖವಾದ ಪ್ರಸವಕ್ಕೆ ಅನುಕೂಲ ಆಗುವ ಹಾಗೆ ಹೆಚ್ಚು ಪ್ರಯೋಜನಕಾರಿಯಾಗಿರುವ ಬೆಳ್ಳಿಯ ಕಾಲುಂಗುರವನ್ನು ತಪ್ಪದೇ ಗೃಹಿಣಿಯರು ಬಳಸಲೇಬೇಕು. ಇದರಿಂದ ಸರ್ವೋನ್ನತಿಯೂ ಆಗುತ್ತದೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.